ಎಸ್ಬಿಐಗೆ ಉದ್ಯಮಿ anil ambani 2000 ಕೋಟಿ ರೂಪಾಯಿ ವಂಚನೆ ಮಾಡಿರುವಂಥ ಆರೋಪ ಕೇಳಿ ಬಂದಿದೆ. anil ambani ಮನೆಯಲ್ಲಿ ಮುಂದುವರಿತಾ ಇದೆ ಸಿಬಿಐ ಶೋಧ. ಅನಿಲ್ ಮನೆ ಜೊತೆಗೆ ರಿಲಯನ್ಸ್ ಕಾಮ್ ಸಂಬಂಧಪಟ್ಟಂಥ ಆರ್ಕಾಮ್ನಲ್ಲಿ ಸ್ಥಳ ಶೋಧ ಕಾರ್ಯ ಮುಂದುವರಿತಾ ಇದೆ. ಅಂಬಾನಿಗೆ ಸೇರಿದ ಕಂಪನಿಗಳಿಗೆ ಅಥವಾ ಕಂಪನಿಗಳಿಂದ ಸಾವಿರಾರು ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ ಎನ್ನುವ ಕಾರಣಕ್ಕಾಗಿ ಹೀಗಾಗಿ anil ambani ವಿರುದ್ಧ ಈ ಪ್ರಕರಣವನ್ನು ಸಿಬಿಐ ದಾಖಲಿಸಿತ್ತು. ಎಸ್ಬಿಐನಿಂದ ಪಡೆದಿರುವಂಥ ಸಾಲದಲ್ಲಿ 2900 ಕೋಟಿ ರೂಪಾಯಿ ವಂಚನೆ ಮಾಡಿರುವಂಥ ಆರೋಪ ಇದೆ. ಹೀಗಾಗಿ ಮನೆ ಮೇಲೆ ದಾಳಿ ನಡೆಸಿ ಶೋಧ ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇದೆ. ಎಸ್ಬಿಐನಿಂದ ರಿಲಯನ್ಸ್ ಕಮ್ಯುನಿಕೇಷನ್ಸ್ ಕಂಪನಿ ಒಟ್ಟು 6590 ಕೋಟಿ ರೂಪಾಯಿ ಸಾಲವನ್ನು ತೆಗೆದುಕೊಂಡಿತ್ತು. anil ambani ವಂಚನೆ ಬಗ್ಗೆ ಜೂನ್ 13ರಂದು ಎಸ್ಬಿಐ ಘೋಷಣೆ ಮಾಡಿತ್ತು. ವಿವಿಧ ಬ್ಯಾಂಕ್, ಹಣಕಾಸು ಸಂಸ್ಥೆಗಳಿಗೆ ವಂಚಿಸಿದ್ದಾರೆ ಅಂತ ಹೇಳಿ ಎಸ್ಬಿಐ ಘೋಷಣೆ ಮಾಡಿದೆ. ದೇಶ ವಿದೇಶ ಬ್ಯಾಂಕ್ಗಳಿಂದಲೂ ಕೂಡ ಸಾವಿರಾರು ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ ಎನ್ನುವ ಆರೋಪ ಇದೆ. ಚೀನಾದ ಬ್ಯಾಂಕುಗಳಿಂದ anil ambani ಹೆಚ್ಚು ಸಾಲವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ಹಾಗಾದರೆ ಏನಿದು ಪ್ರಕರಣ? ಈ ಪ್ರಕರಣದ ವಿವರಗಳನ್ನು ನೋಡ್ತಾ ಹೋಗೋಣ. ಬ್ಯಾಂಕ್ಗಳಿಗೆ ಸಾವಿರಾರು ಕೋಟಿ ರೂಪಾಯಿ ಸಾಲವನ್ನು ಉಳಿಸಿಕೊಂಡಿರುವ ಆರೋಪ ಇದೆ. ಅನಿಲ್ ಅಂಬಾನಿಗೆ ಸೇರಿದಂಥ 50 ಕಂಪನಿಗಳು ಈ ಹಗರಣದಲ್ಲಿ ಭಾಗಿಯಾಗಿರುವ ಆರೋಪ ಇದೆ. ದೇಶ ಮತ್ತು ವಿದೇಶದ ಬ್ಯಾಂಕ್ಗಳಿಂದ ಒಟ್ಟು 40,000 ಕೋಟಿ ರೂಪಾಯಿ ಸಾಲವನ್ನು ಅಥವಾ ಅದಕ್ಕೂ ಹೆಚ್ಚು ಸಾಲವನ್ನು ಪಡೆದುಕೊಂಡಿದ್ದಾರೆ. ಚೀನಾದ ಬ್ಯಾಂಕ್ಗಳಿಂದಲೇ 13,558 ಕೋಟಿ ರೂಪಾಯಿ ಸಾಲ, ಇತರ ವಿದೇಶ ಸಂಸ್ಥೆಗಳಿಂದ 6,933 ಕೋಟಿ ರೂಪಾಯಿ ಸಾಲ, 26 ದೇಶೀಯ ಬ್ಯಾಂಕ್ಗಳು ಸಂಸ್ಥೆಗಳಿಂದ 19,694 ಕೋಟಿ ರೂಪಾಯಿ ಸಾಲ. ಎಸ್ಬಿಐ ನೀಡಿದಂಥದ್ದು 2,929 ಇಷ್ಟು ಕೋಟಿ ಸಾಲವನ್ನು ತೆಗೆದುಕೊಂಡು ವಂಚನೆ ಮಾಡಿದೆ ಅಂತ ಹೇಳಿ ವರ್ಗೀಕರಣವನ್ನು ಮಾಡಲಾಗಿದೆ. ಕಳೆದ ಜೂನ್ನಲ್ಲಿ anil ambani ವಂಚನೆ ಬಗ್ಗೆ ಎಸ್ಬಿಐ ಘೋಷಣೆ ಮಾಡಿತ್ತು. BDO India LLಪಿಯಿಂದ ವಿಧಿವಿಜ್ಞಾನ ಲೆಕ್ಕ ಪರಿಶೋಧನೆ ಮಾಡಲಾಗಿದೆ.